ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಪಲಮನೇರು ಹಸುಗಳ ಸಂತೆ ಆದ್ರೆ ನೋಡ್ತಾ ಇದ್ದೀವಿ. ನೋಡ್ಬೋದು ಹಿಂದೆ HF Jersey ಹಸುಗಳ ಸಂತೆ. ಇದು ಪ್ರತಿ ಶುಕ್ರವಾರ ನಡೆಯುತ್ತೆ ಇಲ್ಲಿ ಸಂತೆ. ಈ ಪಲಮನೇರು ಬಂದು Chittoor District, Andhra Pradesh ಬರುತ್ತೆ. ಇಲ್ಲಿ ಇದು ಪ್ರತಿ ಶುಕ್ರವಾರ ನಡೆಯೋ ಸಂತೆ. ನೋಡ್ಬೋದು ಹಿಂದೆ ಹಸುಗಳು ಹೆಂಗಿದಾವೆ ಅಂತ. ಒಳ್ಳೆ ಒಳ್ಳೆ ಹಸುಗಳಾದ್ರೆ ಸಿಗ್ತವೆ ಇಲ್ಲಿ. ಹಾಲು ಹಸುಗಳು ಮತ್ತೆ ಸೂಳು ಹಸುಗಳು ಎರಡು ಸಿಗ್ತವೆ. ಇದು Address ಬಂದು ನೋಡ್ಬೋದು, ಅದು ಈ ಬೆಂಗಳೂರು ಮತ್ತೆ ತಿರುಪತಿ ಹೈವೇ ಪಕ್ಕದಲ್ಲೇ ನಡೆಯುತ್ತೆ. ಇಲ್ಲಿ ಕೇಟ್ಲಪುರಂ ಈ ಬ್ರಿಡ್ಜ್ ಕೆಳಗಡೆ ಪ್ರತಿ ಶುಕ್ರವಾರ ನಡೆಯುತ್ತೆ. ಇನ್ನ ಇದೇನಾದ್ರೂ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ಇನ್ನ ಯಾರಿಗಾದ್ರೂ ತಿಳಿಸ್ಬೇಕು ಅಂದ್ರೆ ಶೇರ್ ಮಾಡಿ, ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೆಂಗಿದೆ ಅಂತ ಕಾಮೆಂಟ್ ಮಾಡಿ. ಇನ್ನ ಹೋಗಿ ಇನ್ಫಾರ್ಮೇಶನ್ ಆದ್ರೆ ಕೇಳೋಣ ಬನ್ನಿ. ಇದು ಪಲಮನೇರು ಸಂತೆ, ಪ್ರತಿ ಶುಕ್ರವಾರ ನಡೆಯುತ್ತೆ ಸಂತೆ. ನೋಡ್ಬೋದು ಹಸುಗಳು ಹೆಂಗಿದಾವೆ ಅಂತ. ಒಳ್ಳೆ ಒಳ್ಳೆ ಹಸುಗಳು ಆದ್ರೆ ಇದಾವೆ ಇಲ್ಲಿ. ಹಾಲಸು ಮತ್ತೆ ನಿಂಪಸುಗಳು ಸಿಗುತ್ತೆ ಇಲ್ಲಿ. ಇಲ್ಲೊಂದಿದೆ Jersey ಹಸು ಕರು.
మేమేమో అడిగిందాము నువ్వు 50 చెప్తాను.
ಏನ್ ರೇಟ್ చెప్తారు? 50,000. ದೂಡ రెండు ಹಸು ಮತ್ತೆ ಕರು ಎರಡು ಸರಿ 55,000 ಹೇಳ್ತವ್ರೆ ಅವ್ರದ್ದು. ಪಾಲು ఎన్ని ఎన్ని 6 ಲೀಟರ್ಲು, 6 ಲೀಟ್ರು ಹಾಲಿದೆ ಅಂತ ಹೇಳ್ತವ್ರೆ. ಅದೇ ಫೈನಲ್ ರೇಟ್ ಇರಲ್ಲ, ಮತ್ತೆ ಸ್ವಲ್ಪ ಬೇರೆ ಆಡಿ ತಗೋಬೋದು. ನೋಡ್ಬೋದು ಹಿಂಗ್ ಬರ್ತಾನೆ ಇದೆ. ಇನ್ನ ಒಂದ್ 7:30ವರೆಗೂ ಬರ್ತಾನೆ ಇರುತ್ತೆ, 7:30 8 ಗಂಟೆವರೆಗೂ. ಹಸುಗಳಾದ್ರೆ ಮಸ್ತಾಗಿ ಸೇರುತ್ತೆ. ಮತ್ತೆ ವ್ಯಾಪಾರಗಳು ಆಗ್ತಿದೆ. ಯಾಕಂದ್ರೆ ಇದು ತಮಿಳ್ನಾಡು ಕರ್ನಾಟಕ ಈ ಬಾರ್ಡರ್ ಹತ್ರ, ಆದ್ರಿಂದ ತಮಿಳ್ನಾಡಿಂದ ಮತ್ತೆ ಕರ್ನಾಟಕದಿಂದ ಹಾಕೊಂಡಾದ್ರೆ ಬರ್ತಾರೆ. ಫುಲ್ ಟ್ರಾಫಿಕ್ ಜಾಮ್ ಆಗಿದೆ. ಕೇಳೋಣ. అది ఎంత చెప్తారనా? HF 90. ನಿಂಪ ಇಬ್ರು 90,000 ಹೇಳ್ತಾವ್ರೆ. ಇವಾಗ ನಿಂಪಂತೆ ಸೂಲು ತುಂಬು. ಪಾಲು ఎన్ని ఇయర్స్ నాది? 10 లీటర్లు. ఎన్ని అయితా? రెండు అయితా. ನೋಡಿ ಇದು HF ಹಸು. ಅಲ್ಲಿ ವ್ಯಾಪಾರಗಳಾದ್ರೆ ಆಗ್ತಿದೆ. ಹಸು ಆದ್ರೆ ಚೆನ್ನಾಗಿದೆ. ವ್ಯಾಪಾರ ಆಗುವಾಗ ನಾವು ಡಿಸ್ಟರ್ಬ್ ಆದ್ರೆ ಮಾಡಬಾರ್ದು, ಯಾಕಂದ್ರೆ ಡಿಸ್ಟರ್ಬ್ ಮಾಡಿದ್ರೆ ಮತ್ತೆ ಅದು ಇದಾಗುತ್ತೆ. ಇಲ್ಲೊಂದಿದೆ HF. ಇದೆಷ್ಟು ಹೇಳ್ತಾರೋ ಕೇಳೋಣ. అనే ఏం రేట్ చెప్తారు? 82,000 చెప్తా ఉన్నారు. 82,000 ಹೇಳ್ತಾವ್ರಂತೆ. ಇದು ನಿಂಪ ನಿಂಪು ಏನು ಐತಾ?
ఇది రెండో ఇది.
రెండు ಎರಡನೇ ಸೋಲು ಅಂತ ಹೇಳ್ತಾವ್ರೆ. 82,000. ಹಿಂದೆ ಆರ್ಡರ್ ನೋಡ್ಬೋದು. ಫೈನಲ್ ಅಷ್ಟೇ ಇರಲ್ಲ, ಸ್ವಲ್ಪ ಕಮ್ಮಿ ಆದ್ರೆ ಆಗುತ್ತೆ. ಸ್ವಲ್ಪ ವ್ಯಾಪಾರ ಮಾಡಿ ಕಮ್ಮಿ ಮಾಡ್ಬೋದು.
ಅವರಾದ್ರೆ ನನ್ನನ್ನು ತೋರಿಸ್ಬೇಡಿ ಅಂತವ್ರೆ, ಆದ್ರಿಂದ ತೋರಿಸ್ಲಿಲ್ಲ ನಾನು. ಇಲ್ಲಿ ಹಾಲು ಹಸುಗಳು ಮತ್ತೆ ಸೂಳು ಹಸುಗಳು ಆದ್ರೆ ತುಂಬಾ ಇದಾವೆ. ಹಾಲು ಹಸುಗಳೇ ಜಾಸ್ತಿ ಇದಾವೆ ಇಲ್ಲಿ ಆಲ್ಮೋಸ್ಟ್. ಇಲ್ಲಿ ನೋಡಿ, ಇಲ್ಲೊಂದು Jersey ಆದ್ರೆ ಇದೆ, ಇಲ್ಲೊಂದು Jersey ಹಸು ಇದೆ. ಕೇಳೋಣ.
అంతే సరే.
ಅಣ್ಣ, ಏನ್ ರೇಟ್ చెప్తారన్నా?
ముంచేసినావు అంటే చాలా బాగా.
నేను ముంచేసిన.
ಅಲ್ಲಿ ವ್ಯಾಪಾರ ಆಗ್ತಿದೆ.
లేదు లేదు,
చెప్పినా నేను.
ఎనికి దీపా ఫోటో తీసుకో, వెనకాల తీసుకో, బాగుంది బాగుంది.
ನಾ ಏನ್ ರೇಟ್ చెప్తారన్నా? 50,000 చెప్తా, 50,000 ಹೇಳ್ತಾವ್ರೆ. Jersey 50,000 ಹೇಳ್ತಾವ್ರೆ. ಅಲ್ಲಿ ವ್ಯಾಪಾರ ಆದ್ರೆ ಆಗ್ತಿದೆ ನೋಡಿ. ಇಲ್ಲೊಂದಿದೆ HF, ಇಲ್ಲೊಂದಿದೆ HF. ಹುಷಾರಾಗಿರ್ಬೇಕು. ఏం రేట్ చెప్తారన్నా?
85 చెప్తాను.
85. ఎన్నో ఈత?
రెండు.
రెండో ఈత. 85,000, 85,000 ಹೇಳ್ತಾವ್ರೆ. ಎರಡನೇ ಸೂಲಂತೆ. ఫైనల్ ఎంత కావచ్చునా? ఎంత అయితే ఇస్తారు? 80 లోపు, 80,000 ಒಳಗಡೆ ಆದ್ರೆ ಕೊಡ್ತೀವಿ ಅಂತವ್ರೆ. మీరు వాರ ವಾರ ಮೇರ್ತಾರಣ್ಣ? 80,000 ಒಳಗಡೆ ಆದ್ರೆ ಕೊಡ್ತೀವಿ ಅಂತ ಹೇಳ್ತಾವ್ರೆ. ನೋಡ್ಬೋದು, ಹಸು ಆರ್ಡರ್ ತೋರ್ಸಕ್ಕೆ ಅದು ತಿರುಗ್ತಾ ಇದೆ ಆ ಕಡೆ. ನೋಡಿ, ಹಿಂದೆ ಆರ್ಡರು ಹಿಂಗಿದೆ ಹಸುದು. ಆ ಇನ್ನ ಅವ್ರದ್ದೇ ಇಲ್ಲಿ ಒಂದಿದೆ.
సెల్లులో పెట్టాకబా.
అవునా? ಹಾಯ್, ನಮ್ ಸಬ್ಸ್ಕ್ರೈಬರು ಹಾಯ್ ಹೇಳ್ತಾರೆ. ఇన్ఫర్మేషన్ సరిపోయిందా? ಸರಿ ಅಣ್ಣ. ನೋಡಿ, ಇಲ್ಲೊಂದಿದೆ Jersey ಹಸು ಇದು. ಕೇಳೋಣ. ನಾ ಏನ್ ರೇಟ್ చెప్తారనా?
40.
40. పాలా?
దట్టోడా.
దూడ.
నాలుగు కొలతలు బాగుంది.
ನಾಲ್ಕು ಪಲ್ಲ, ನಾಲ್ಕು ಕಲ್ಲಂತೆ. 40,000 ಹೇಳ್ತವ್ರೆ.
నాలుగు.
ನೋಡಿ, ಇಲ್ಲಿ ನೋಡ್ತವ್ರೆ ಹಲ್ಲು.
చెప్పాడా?
40,000 ಹೇಳ್ತವ್ರೆ. ವ್ಯಾಪಾರ ಆಗ್ತಿದೆ ನೋಡ್ಬೋದು. ತಗೊಳ್ಳೋರು ಎಲ್ಲ ನೋಡಾದ್ರೆ ತಗೊಂತಾರೆ. ಹಸುಗಳು ಕೊಂಡ್ಕೊಳ್ಳುವಾಗ ಎಲ್ಲ ನೋಡಿ ಮತ್ತೆ ಆದ್ರೆ ಕೊಂಡ್ಕೊಳ್ಳಿ.
ನೋಡ್ಬೋದು ಹಸುಗಳು. ಇಲ್ಲಿ Jersey ಹಸುಗಳೇ ತುಂಬಾ ಇರುತ್ತೆ, HF ಹಸುಗಳು ಸೇರುತ್ತೆ. ಇದು ಪಲಮನೇರ್ ಸಂತೆ, ಪ್ರತಿ ಶುಕ್ರವಾರ ನಡೆಯುತ್ತೆ ಇಲ್ಲಿ ಸಂತೆ. ಸ್ವಲ್ಪ ಕಮ್ಮಿನೇ ಇರುತ್ತೆ ರೇಟುಗಳು ಕೂಡ. ನಾ ಏನ್ ರೇಟ್ చెప్తాను Jersey? ఇది 80 42, 42,000 ಹೇಳ್ತವ್ರೆ. ನಾನು ನಿಂಪ ಪಾಲ ಪಾಲ 7 ఉంది.
పాలు పాలు పాలు
ఎన్నో ఈత? ఎన్నో ఈత ఇది? మూడో ఈత.
6 పాలు.
6 ಹಲ್ಲಂತೆ, 7 ಲೀಟರ್ ಹಾಲಿದೆಯೇ ಅಂತ ಹೇಳ್ತವ್ರೆ. ಮೂರನೇ ಸೂಲು. ಇದು Jersey ಅಣ್ಣ ಅವ್ರದ್ದು. ನೋಡಿ, ಇಲ್ಲಿ ವ್ಯಾಪಾರ ಆಗ್ತಿದೆ. ಟವಲ್ ಹಾಕೊಂಡು ವ್ಯಾಪಾರ ಮಾಡ್ತವ್ರೆ. ಈ ವ್ಯಾಪಾರದಲ್ಲಿ ಎರಡು ಟೈಪ್ ಇರುತ್ತೆ, ಒಂದು ಡೈರೆಕ್ಟ್, ಇಂಡೈರೆಕ್ಟ್. ಇದು ಇಂಡೈರೆಕ್ಟ್ ಅಂದ್ರೆ ಏನಾದ್ರೂ ಬಟ್ಟೆ ಈ ಕೈಗಳ ಮೇಲೆ ಹಾಕೊಂಡು ನಮ್ ಬೆರಳು ಇರುತ್ತಲ್ಲ, ಎನಿಸ್ಕೊಂಡು ಅದ್ರ ಬಟ್ಟೆ ವ್ಯಾಪಾರ ಮಾಡ್ತಾರೆ. ಅದು ಇಂಡೈರೆಕ್ಟ್ ವ್ಯಾಪಾರ. ಡೈರೆಕ್ಟ್ ಅಂದ್ರೆ ಇಷ್ಟು ಅಂತ ಹೇಳೋದು, ಮತ್ತೆ ಅಷ್ಟು ಅಂತ ಇದು ಮಾಡೋದು, ಮತ್ತೆ ಡೈರೆಕ್ಟ್ ಆಗಿ ಮಾತಾಡಿ ಹೇಳೋದು. ನೋಡ್ಬೋದು, ಇಲ್ಲೊಂದು ಹಸು ಇದೆ, ಹಾಲಸು. ಹಾಲಾದ್ರೆ ಕಾರ್ತವೆ. ಏನ್ ರೇಟ್ ಹೇಳ್ತಾರೋ ಕೇಳೋಣ. ನೋಡಿ, ಅಣ್ಣ ఏం రేట్ చెప్తారన్నా? 31 పాలా? ఎన్నుంది పాలు? 31,000 ಹೇಳ್ತವ್ರೆ. 4-4 ಲೀಟರ್ ಹಾಲಿದೆ ಅಂತ ಹೇಳ್ತವ್ರೆ ಅಣ್ಣ ಅವ್ರದ್ದು. ನೋಡಿ, పర్వాలేదు వ్యాపారాలు ఈడ పర్వాలేదు. మీరు వారం వారం వేస్తారా? ಪರವಾಗಿಲ್ಲ ವ್ಯಾಪಾರಗಳು ಅಂತ ಹೇಳ್ತಾವ್ರೆ. ಇವರಾದ್ರೆ ವಾರ ವಾರ ಹಾಕ್ತಾರೆ ಅಂತ ಹೇಳ್ತಾವ್ರೆ. ಫೈನಲ್ ఎంత కావచ్చు ఇది? ఈ ఫైనల్ ఎంత కావచ్చు? ఫైనల్ రేట్ 29, 30 అయితే 29, 30 ಆದ್ರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾವ್ರೆ ಅಣ್ಣ ಅವರು. ನೋಡಿ ಹಸುಗಳು ಇಲ್ಲಿ ವ್ಯಾಪಾರಗಳಾಗ್ತಿದೆ. Jersey ಇವು, ಇಲ್ಲೊಂದಿದೆ Jersey, Jersey ಹಸುಗಳು. ಇಲ್ಲೊಂದಿದೆ Jersey ಹಸು. ನಾ ಏನ್ ರೇಟ್ చెప్తా ఉన్నారు? 40,000, 40,000 ಹೇಳ್ತಾವ್ರೆ. Jersey ಹಸು. ಹಸು ಆವು ದೂಡ రెండు, ಹಸು ಮತ್ತೆ ಕರು ಎರಡು. ನೋಡ್ಬೋದು ಅಡರು ಹಿಂದೆ. ಇದು ಹಾಲಾವು.
నా పాలు ఎన్ని ఉందా?
4 లీటర్.
4 లీటర్లు ఇస్తాం. 4 ಲೀಟ್ರು ಕೊಡ್ತಾ ಇದೆ ಅಂತ ಹೇಳ್ತಾವ್ರೆ. ಹೋ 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 ಹೋ. ಇದು ಒಂದ್ರ ಮೇಲೆ ಒಂದು ಎಗರ್ತಿದೆ ನೋಡಿ. ಇದು ಹಸುಗಳು. ಹಸುಗಳು ಇಲ್ಲೊಂದಿದೆ ನೋಡ್ಬೋದು. ಇದು ಚಿಕ್ಕ ಹಸು. ಹಸು ಏನ್ ರೇಟ್ ಹೇಳ್ತಾರೋ ಕೇಳೋಣ.
ఎంత చూడు.
ఏం రేట్ చెప్తా ఉన్నారనా?
రూపాయలు
నా ఏం రేట్ చెప్తా ఉన్నారు?
ఇదా? అన్ని అంటాడు. ఇదా 40,000 చెప్తాను.
పాల ఏముందా?
పాలు 5.
40,000 ಹೇಳ್ತವ್ರೆ. 5-5 ಲೀಟ್ರ್ ಹಾಲಿದೆ ಅಂತ ಹೇಳ್ತವ್ರೆ. ನೋಡಿ ಅಲ್ಲಿ ವ್ಯಾಪಾರ ನೋಡಿ, ನೋಡೋರು ಹಲ್ಲು ನೋಡಿ, ಮತ್ತೆ ಮತ್ತೆ ಕಿಚ್ಚಲಲ್ಲಿ ಹಾಲು ಬರುತ್ತಾ ಇಲ್ಲೋ ಎಲ್ಲ ನೋಡಾದ್ರೆ ತಗೊಂತಾರೆ. ಯಾಕಂದ್ರೆ ಹಸುಗಳು ಕೊಂಡ್ಕೊಳ್ಳುವಾಗ ನೋಡಿ ಭದ್ರವಾಗಾದ್ರೆ ತಗೋಬೇಕು. ಇದು ನೋಡಿ ಅಡ್ರೆಸ್ಸು, ಇದು ಈ ತಿರುಪತಿ ಬೆಂಗಳೂರು ಹೈವೇ ರೋಡ್ ಪಕ್ಕನೆ ಇಲ್ಲಿ ಕೇಟ್ಲಪುರಂ ಅಂತ ಇಲ್ಲಿ ನಡೆಯುತ್ತೆ. ಪಲ್ಮೇರಿಂದ 1 ಕಿಲೋಮೀಟರ್ ಆಚೆ ಅಡ್ರೆಸ್ಸು ಇದು. ಪಲಮನೇರು ಹಸುಗಳ ಸಂತೆ ಪ್ರತಿ ಶುಕ್ರವಾರ ನಡೆಯುತ್ತೆ ಇಲ್ಲಿ ಸಂತೆ. ಎಲ್ಲ ನೋಡಿ ಹೆಂಗಿದಾವೆ ಅಂತ, ಹಿಂಗಿದಾವೆ ಹಸುಗಳು ನೋಡಿ. ಹಾಕೊಂಡು ಹೋಗ್ತಾ ಇದ್ದಾರೆ, ಇನ್ನ ಹಂಗ ಹಾಕೊಂಡು ಹೋಗ್ತಾನೆ ಇರ್ತಾರೆ. 8 ಗಂಟೆವರೆಗೂ ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ. ನೋಡಿ ವ್ಯಾಪಾರಗಳಾಗ್ತಿದೆ. ಅದೇ ಆಗ್ಲೇ ಹೇಳ್ದಂಗೆ ಇಲ್ಲಿ ತಮಿಳ್ನಾಡು ಕರ್ನಾಟಕ ಬಾರ್ಡರ್ ಹತ್ರ ಹತ್ರ ಆದ್ರಿಂದ ಇಲ್ಲೊಂದಿದೆ HF. ವ್ಯಾಪಾರ ಕೇಳ್ತವ್ರೆ. ಒಳ್ಳೆ ಒಳ್ಳೆ ಬ್ರೀಡ್ ಹಸುಗಳಾದ್ರೆ ಬರುತ್ತೆ ಇಲ್ಲಿ. ಇನ್ನ ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಲೈಕ್ ಮಾಡಿ. ಇನ್ನ ಯಾರಿಗಾದ್ರೂ ಈ ಸಂತೆ ಬಗ್ಗೆ ನೀವು ತಿಳಿಸ್ಬೇಕು ಅನ್ಕೊಂಡ್ರೆ ಶೇರ್ ಮಾಡಿ. Thank you for watching. Jai Hind.